Hello friends, welcome to Shobha Creations. ಇವತ್ತಿನ ವಿಡಿಯೋದಲ್ಲಿ ನಾವು ಆರಿ ಟ್ಯುಟೋರಿಯಲ್ ನೋಡ್ತಾ ಇದ್ದೀವಿ. ಈಗ ನಾನು ಬಟ್ಟೆ ಫ್ರೇಮಲ್ಲಿ ಹಾಕಿ ರೆಡಿ ಮಾಡಿಟ್ಬಿಟ್ಟೆ. ಮತ್ತು ಒಂದು ಡಿಸೈನ್ ಟ್ರೇಸ್ ಮಾಡಿಟ್ಕೊಂಡಿದ್ದೀನಿ, ಕಾರ್ಬನ್ ಶೀಟ್ ತೊಗೊಂಡಿದ್ದೀನಿ. ಈಗ ಅದನ್ನು ಬಟ್ಟೆ ಮೇಲೆ ಕಾರ್ಬನ್ ಶೀಟ್ ಹಾಕಿ ನಾವು ತೊಗೊಂಡಿರೋ ಡಿಸೈನ್ನ ಬಟ್ಟೆಗೆ ಟ್ರಾನ್ಸ್ಫರ್ ಮಾಡ್ತಾಯಿದ್ದೀನಿ. ನೋಡಿ, ಪಿಂಟ್ರೆಸ್ಟ್ ಆ್ಯಪಲ್ಲಿ ನಾನು ತಗೊಂಡೆ ಈ ಡಿಸೈನು. ನಮ್ಗೆ ಯಾವ ಡಿಸೈನ್ ಬೇಕೋ ಅದನ್ನು ತಗೊಂಡು ಇದೇ ರೀತಿ ನಾನು ಬ್ಲೌಸ್ಗೂ ಇದೇ ರೀತಿಯೇ ತಗೊಳ್ಳೋದು, ಡಿಸೈನ್ ಮಾಡ್ಕೊಳ್ಳೋದು ಇದೇ ರೀತಿಯೇ. ಫಸ್ಟು ಇದೆಲ್ಲ ರೆಡಿ ಮಾಡ್ಕೊಂಡು ಬಿಡ್ತೀನಿ, ಆಮೇಲೆ ಡಿಸೈನ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀನಿ. ನೋಡಿ, ಈ ರೀತಿ ಇರುತ್ತೆ. ಇದು ಯೆಲ್ಲೋ ಕಲರ್ ಅನ್ನೋದ್ರಿಂದ ನಾನು ವೈಟ್ ಕಲರ್ ಕಾರ್ಬನ್ ತೊಗೊಂಡಿದ್ದೀನಿ. ಇವಾಗ ಆ ರೌಂಡ್ಸ್ ಇದೆಯಲ್ಲ, ಅದಕ್ಕೆಲ್ಲ ಕುಂದನ್ ಸ್ಟೋನ್ಸ್ ಅಂಟಿಸ್ಕೊಳ್ತಾ ಇದ್ದೀನಿ ನಾನು. ಕುಂದನ್ ಸ್ಟೋನ್ಸ್ ಅಂಟಿಸ್ಕೊಂಡು ಈ ಕುಂದನ್ ಸ್ಟೋನ್ಸು ಒಣಗೋವರೆಗೂ ನಾನು ಜರ್ದೋಸಿ ಸೆಲೆಕ್ಟ್ ಮಾಡ್ಕೊಂಡಿದ್ನಲ್ಲ, ಅದನ್ನ ಕಟ್ ಮಾಡ್ಕೊಂಡು ಇಟ್ಕೊಂಡು ಈಗ ಅದು ಒಣಗಿದ್ದಾಯಿತು. ಅದಕ್ಕೋಸ್ಕರ ಅದರ ಸುತ್ತಲೂ ನಾನು cut bead, golden colour cut bead ಒಂದೊಂದು ರೌಂಡ್ ಕೊಡ್ತಾಯಿದ್ದೀನಿ. ಎಲ್ಲ ರೌಂಡ್ಸಲ್ಲೂ ಆ ಗೋಲ್ಡನ್ ಕಲರ್ ಬೀಡೇ ಕೊಡ್ತಾಯಿದ್ದೀನಿ. ನೋಡಿ, ಅವ ಮೂರಕ್ಕಾಗಿದೆ, ಇನ್ನೆರಡು ಬ್ಯಾಲೆನ್ಸ್ ಇದೆ. ಆಲ್ಮೋಸ್ಟ್ ಕೊಟ್ಟಿದ್ದಾಯಿತು. ಈಗ ಆ ಸ್ಟೆಮ್ಸ್ ಥರ ಇರೋದ್ರಿಂದ ಅದರಲ್ಲಿ ಬಂದು ನಾನು ಸ್ಟೆಮ್ ಸ್ಟಿಚ್ ಅಂತಾರೆ ಇದಕ್ಕೆ, ಜರ್ದೋಸಿಯಲ್ಲಿ ಸ್ಟೆಮ್ ಸ್ಟಿಚ್ ಹಾಕ್ತಾಯಿದ್ದೀನಿ ನಾನು. ಗ್ರೀನ್ ಕಲರ್ ತೊಗೊಂಡ್ರೆ ಚೆನ್ನಾಗಿರುತ್ತೆ ಅನಿಸ್ತು, ಅದಕ್ಕೋಸ್ಕರ ಗ್ರೀನ್ ಕಲರ್ ಜರ್ದೋಸಿ ತಗೊಂಡು ಸ್ಟೆಮ್ ಸ್ಟಿಚ್ ಹಾಕ್ತಾಯಿದ್ದೀನಿ. ಆ ಬಳ್ಳಿ ಫುಲ್ಲು ಅದೇ ಜರ್ದೋಸಿನೇ ತಗೊಂಡು ಸ್ಟೆಮ್ ಸ್ಟಿಚ್ ಹಾಕಿ, ಕೆಳಗಡೆ ಎರಡು ಡೌನಲ್ಲಿ ಎರಡು ಬಳ್ಳಿಗಳಿದಾವಲ್ಲ, ಅದಕ್ಕೂ ಸೇಮ್ ಜರ್ದೋಸಿನೇ ತಗೊಂಡು ಅದೇ ಸ್ಟೆಮ್ ಸ್ಟಿಚ್ನೇ ಹಾಕಿ ಫಿನಿಶ್ ಮಾಡ್ತೀನಿ ನಾನು. ಅದು ಫಿನಿಶ್ ಮಾಡಿ ಆಯಿತು. ಈಗ ಒಂದೇ ಒಂದು ಲೀಫ್, ದೊಡ್ಡ ಲೀಫ್ ಇತ್ತಲ್ವಾ, ಅದಕ್ಕೆ dark green and parrot green ಎರಡೂ ತಗೊಂಡು ಆ ಲೀವ್ಸ್ನ ಒಂದು ಸೈಡ್ ಫಸ್ಟು ಫಿಲ್ ಮಾಡ್ಕೊಳ್ತೀನಿ. ಒಂದು ಸೈಡ್ ಫಿಲ್ ಮಾಡಿದ್ದಾದಮೇಲೆ ಆಮೇಲೆ ಈ ಕಡೆ ಬಂದು ಇದೇ ರೀತಿ ಸೇಮ್ ಪ್ರಾಸೆಸ್ ಇದೇ ಥರನೇ ಫಿಲ್ ಮಾಡ್ಕೊಳ್ತೀನಿ.
ಒಂದು ಸೈಡ್ ಫಿನಿಶ್ ಆಗ್ತಾಯಿದೆ. ಈಗ ಮತ್ತೊಂದು ಸೈಡ್ ಹಾಕ್ತೀನಿ. ಈಗ ಮತ್ತೊಂದು ಸೈಡ್ ಹಾಕಿ ಫುಲ್ಲು ಚೈನ್ ಸ್ಟಿಚ್ಚಲ್ಲಿ ಫಿನಿಶ್ ಮಾಡಿದ್ದೀನಿ. ಆಮೇಲೆ ಸ್ವಲ್ಪ ಗ್ಯಾಪ್ ಇರೋ ಥರ ಇತ್ತಲ್ವ, ಡಬಲ್ ಸೈಡ್ ಮಾಡಿರೋದ್ರಿಂದ ಆ ಗ್ಯಾಪಲ್ಲಿ ಕಟ್ ಬೀಡನ್ನೇ ಕೊಡ್ತಾಯಿದ್ದೀನಿ ನಾನು. ಆ ಚಿಕ್ಕ ಚಿಕ್ಕ ಬಳ್ಳಿಗಳಿರೋದ್ರಿಂದ ಅದಕ್ಕೆ ಬಂದು ಜರ್ದೋಶಿಯಲ್ಲೇ ಚೈನ್ ಸ್ಟಿಚ್ ಕೊಡ್ತಾಯಿದ್ದೀನಿ. ರನ್ನಿಂಗ್ ಸ್ಟಿಚ್ ಕೂಡ ಹೇಳ್ತಾರೆ ಇದಕ್ಕೆ, ಜರ್ದೋಸಿ ರನ್ನಿಂಗ್ ಸ್ಟಿಚ್ ಅಂತಾರೆ. ಎರಡು ಇರೋದ್ರಿಂದ ಎರಡು ಸೈಡು ಅದೇ ಸೇಮ್ ಕೊಡ್ತಾಯಿದ್ದೀನಿ. ಮತ್ತು ಈ ಎರಡು ಫ್ಲವರ್ಸ್ ಎರಡೆರಡು ಪೆಟಲ್ಸ್ ಥರ ಇರೋದಕ್ಕೆ ಬಂದು ಕಟ್ ಬೀಡ್ ಚೂಸ್ ಮಾಡ್ಕೊಂಡಿದ್ದೀನಿ. ಕಟ್ ಬೀಡಲ್ಲಿ ಪೆಟಲ್ಸು ಹಾಕ್ತೀನಿ. ಫಸ್ಟ್ ಅದು ಎಂಬೋಸ್ಡಾಗಿ ಕಾಣಿಸ್ಬೇಕು ಅನ್ನೋದಕ್ಕೋಸ್ಕರ ಕೋರ ಜರ್ದೋಸಿನ ತಗೊಂಡು ಒಂದು ಹಾಫ್ ಹಾಫ್ ಇಂಚ್ಗೆ ಕಟ್ ಮಾಡಿಕೊಂಡು ಅದನ್ನ ಫಸ್ಟು ಈ ರೀತಿ ಕೊಟ್ಟು ಅದಕ್ಕೆ ಮೇಲೆ ನಾನು ಬೀಡ್ಸ್ ಕೊಡ್ತಾ ಇರೋದು. ಅದು ನೋಡೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಕೊಟ್ಟಾಯಿತು. ಈಗ ಬೀಡ್ಸ್ ಕೊಡ್ತಾಯಿದ್ದೀನಿ ನೋಡಿ. ಅಲ್ಲಿ ಎಷ್ಟು ಬೀಡ್ಸ್ ಹಿಡಿಸುತ್ತೋ ಅಷ್ಟು ಬೀಡ್ಸ್ನ ಯೂಸ್ ಮಾಡಿಕೊಂಡು ಹಾಕಿ. ಫಸ್ಟ್ ಇದು ಸೆಂಟ್ರಲ್ ಸ್ಟಾರ್ಟ್ ಮಾಡಬೇಕಾಗತ್ತೆ. ಸೆಂಟ್ರಲ್ ಸ್ಟಾರ್ಟ್ ಮಾಡಿ ಒಂದು ಸೈಡ್ ಕಂಪ್ಲೀಟ್ ಮಾಡಿ ಆಮೇಲೆ ಇನ್ನೊಂದು ಸೈಡ್ ಕಂಪ್ಲೀಟ್ ಮಾಡೋ ಥರ ಇರುತ್ತೆ ಇದು. ಆಗಲೇ ಶೇಪ್ ಚೆನ್ನಾಗಿ ಕಾಣಿಸೋದು. ಇವಾಗ ಎರಡು ಫ್ಲವರ್ ಹಾಕಿ ಮುಗಿಸಿದ್ದಾಯಿತು. ಈಗ ನಾನು ಇಲ್ಲಿ ಬಂದು ಲಾಂಗ್ ಫ್ರೆಂಚ್ not choose ಮಾಡ್ಕೊಂಡಿದ್ದೀನಿ. Pink colour thread, silk thread ತಗೊಂಡು 8 into 2 16 strands thread ಅಲ್ಲಿ ಬಂದು ಒಂದೇ ಒಂದು ಚಮ್ಕಿ ಇಟ್ಟು ಲಾಂಗ್ ಫ್ರೆಂಚ್ not ಹಾಕ್ಕೊಳ್ತಾ ಇದ್ದೀನಿ. ಇದು ನೋಡೋಕ್ಕೆ ತುಂಬ ಚೆನ್ನಾಗಿರುತ್ತೆ, 3D effect ಥರ ಇರುತ್ತೆ. ಆ ಮೂರು ಪೆಟಲ್ಸು ಇದೇ ರೀತಿ ಕೊಟ್ಟು ಫಿಲ್ ಮಾಡಿಕೊಂಡು ಕಟ್ ಬೀಡ, ಶೈನಿಂಗ್ ಕಟ್ ಬೀಡಲ್ಲಿ ಔಟ್ಲೈನ್ ಕೊಡ್ತೀನಿ. ಔಟ್ಲೈನ್ ಕೊಟ್ಟರೆ ಡಿಸೈನ್ ಮುಗಿಯುತ್ತೆ.
ಈಗ ಔಟ್ಲೈನ್ ಕಟ್ ಬೀಡಲ್ಲಿ ಔಟ್ಲೈನ್ ಕೊಟ್ಟು ಮುಗಿಸ್ತೀನಿ. ಔಟ್ಲೈನ್ ಕೊಟ್ಟು ಮುಗಿಸಿದ್ರೆ ಆಲ್ಮೋಸ್ಟ್ ಡಿಸೈನ್ ಫಿನಿಶ್ಡ್ ಆಗುತ್ತೆ. ಓಕೆ ಫ್ರೆಂಡ್ಸ್, ಈ ಡಿಸೈನ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆಗಿದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಮರೀದಿರ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.